ಅತ್ಯಂತ ಪ್ರಜ್ಞಾವಂತರು. ಜಿಲ್ಲಾ ಪಂಚಾಯತಿಯಲ್ಲಿ ಏನ್ ಮಾಡಬೇಕು, ವಿಧಾನಸಭಾ ಚುನಾವಣೆಯಲ್ಲಿ ಏನ್ ನೇತೃತ್ವ ವಹಿಸ್ಕೊಬೇಕು, ರಾಷ್ಟ್ರದ ಹಿತ ಬಂದಾಗ ಈ ಒಂದು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಏನ್ ತೀರ್ಮಾನ ತೆಗೆದುಕೊಳ್ಬೇಕು, ತಾವು ಹೇಳ್ದಂಗೆ ಪ್ರಜ್ಞಾವಂತ ಮತದಾರರು. ಇವತ್ತು ಅಕ್ಕಿ ನಾನು ಕೊಟ್ಟೆ ಅಂತೇಳಿ ಗೌರವಾನ್ವಿತ ಸಿದ್ದರಾಮಯ್ಯ ಸರ್ಕಾರ ಹೇಳ್ತಾ ಇದೆ. ನಾನು ದೇವರ ಸನ್ನಿಧಾನದಲ್ಲಿ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇವತ್ತು ಕೂಡ ಒಂದು ಅಗಳು ಅಕ್ಕಿ ಏನಾದ್ರು ಕೊಡ್ತಾ ಇದೆ ಅಂದ್ರೆ ಅದು ಮೋದಿಜಿಯವರ ಸರ್ಕಾರ.
ಅರಣ್ಯ ಇಲಾಖೆ ವಿರುದ್ಧ ಸ್ಥಳೀಯರ ಆಕ್ರೋಶ. ಚಿಕ್ಕಮಗಳೂರು ತಾಲೂಕಿನ ಕೆಂಚೇನಹಳ್ಳಿ ಈ ಘಟನೆ ಸಂಭವಿಸಿದೆ.
ಅವ್ರು ದುಡ್ಡು ಕೊಡ್ತಾ ಇದ್ದಾರೆ 34 ರೂಪಾಯಿ. ಅರೆ ಇವತ್ತು 34 ರೂಪಾಯಿಗೆ 60 ರೂಪಾಯಿ ಕೊಟ್ಟರು ಕೂಡ ಅಕ್ಕಿ ಸಿಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳೇ ಇವತ್ತು ಮತ್ತೆ 29 ರೂಪಾಯಿಗೆ ಒಳ್ಳೆ ಅಕ್ಕಿಯನ್ನ ಮತ್ತೆ ಬಡವರ ಮಧ್ಯೆ ವಿತರಣೆ ಮಾಡುವಂತ ಕಾರ್ಯ ನಿನ್ನೆ ಯಾರೋ ಕಾಂಗ್ರೆಸ್ ನಾಯಕರು ಯಾರೋ ಮತ್ತೊಮ್ಮೆ ಚುನಾವಣಾ ಸಮಿತಿ ಹೋಗಿ ಎಲೆಕ್ಷನ್ ಕಮಿಷನ್ ಹೋಗಿ ಅರ್ಜಿ ಹಾಕಿ ಅದನ್ನು ಕೂಡ ನಿಲ್ಲಿಸುವಂತ ಷಡ್ಯಂತ್ರವನ್ನು ನಿನ್ನೆ ಮಾಡಿದ್ದಾರೆ. ಯಾಕಂದ್ರೆ ಬರಗಾಲ ಇದೆ, ನೀರು ಸಿಗ್ತಾ ಇಲ್ಲ. ನೀರು ಆಹಾರ ವಿಚಾರ ಬಂದಾಗ ಈ ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಅನ್ನ ಇಟ್ಕೊಳ್ಳದೆ ಅದು ನಿರಂತರವಾಗಿ ನಡ್ಕೊಂಡು ಹೋಗ್ಬೇಕನ್ನೋ ಪ್ರಕ್ರಿಯೆ ಅದು. ಯಾಕಂದ್ರೆ ಗೊತ್ತಿಲ್ಲ, ದುರುದ್ದೇಶ ಅವ್ರದ್ದು, ರಾಜಕೀಯ ದುರುದ್ದೇಶದಿಂದ ಅಕ್ಕಿ ಕೊಡೋದು ಕೂಡ ನಿಲ್ಲಿಸೋ ಕೆಲಸ ಮಾಡಿದ್ದಾರೆ.
ಅಲ್ಲ, ಈ ಯೋಜನೆ
ಕೂಡ ಗೌರವಾನ್ವಿತ ಈಶ್ವರಪ್ಪನವರು ಎಲ್ಲಾ ಚುನಾವಣೆ ಕೂಡ ಹಾರೈಸ್ಕೊಂಡ್ ಬಂದಂತವ್ರು. ಯಾವುದೋ ಒಂದು ಬೇರೆ ಬೇರೆ ಕಾರಣಕ್ಕೆ ಇವತ್ತು ತಪ್ಪು ಅಭಿಪ್ರಾಯಗಳಿಂದ ಆಗಿದೆ. ಆದಷ್ಟು ಬೇಗ ಸರಿಯಾಗುತ್ತೆ. ಈ ಬಾರಿ ಕೂಡ ಅವ್ರ ಆಶೀರ್ವಾದ ಸಿಗುತ್ತೆ ಅಂತೇಳಿ ನಾನು ವಿಶ್ವಾಸದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ರಂಭಾಪುರಿ ಪೀಠದಲ್ಲಿ ರೇಣುಕರ ಒಂದು ಜಯಂತಿಗೋಸ್ಕರ ನಾವೆಲ್ಲ ಸದ್ಭಕ್ತರಲ್ಲಿ ಬಂದು ಜಗದ್ಗುರುಗಳ ಒಂದು ಆಶೀರ್ವಾದನ ಪಡೆದುಕೊಂಡು ಹೋಗುವಂತ ಒಂದು ಸೌಭಾಗ್ಯ ನಮಗೆಲ್ಲರೂ ಕೂಡ ಸಿಕ್ಕಿದೆ. ಈಗಾಗಲೇ ಚುನಾವಣೆ ಘೋಷಣೆ ಆಗಿದೆ. ನನ್ನ ಯೋಗ ಶಿವಮೊಗ್ಗ, ನಮ್ಮ ಮಧ್ಯ ಕರ್ನಾಟಕದ ಒಂದು ನಮ್ಮ ಶಿವಮೊಗ್ಗ ಇರ್ಬೋದು, ನಮ್ಮ ಚಿಕ್ಕಮಗಳೂರು ಇರ್ಬೋದು, ಆ ಕಡೆ ಹಾವೇರಿ, ದಾವಣಗೆರೆ, ದುರ್ಗ ಎಲ್ಲದೂ ಕೂಡ ಸೇರ್ಕೊಂಡು ಮೊನ್ನೆ ನಭೋತೋ ನ ಭವಿಷ್ಯತಿ ಅನ್ನೋ ರೀತಿಯಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ದೊಡ್ಡ ಒಂದು ಸಮಾವೇಶ ಆಯಿತು. ತುಂಬಾ ಒಂದು ಒಳ್ಳೆ ಸಂದೇಶ ಹೋಗಿದೆ. ಹಾಗಾಗಿ ಆ ಸಂದೇಶವನ್ನ ಉಪಯೋಗಿಸ್ಕೊಂಡು, ಆ ವಾತಾವರಣವನ್ನು ಉಪಯೋಗಿಸ್ಕೊಂಡು ಮತವಾಗಿ ಪರಿವರ್ತನೆ ಆಗ್ಲಿಕ್ಕೆ ಏನ್ ಗಮನ ಕೊಡಬೇಕು ಆ ದಿಕ್ಕಲ್ಲಿ ನಾವೆಲ್ಲ ಕಾರ್ಯಕರ್ತರು ಶ್ರಮವನ್ನ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ ವಿರೋಧ ಪಕ್ಷದ ನಾಯಕರುಗಳು ಹಗುರ ಮಾತಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಹೇಳ್ತಿರೋದು ಅದಕ್ಕೆ ಯಾವ್ದು ಕೂಡ ನಾನು ತಲೆ ಕೆಡಿಸ್ಕೊಳ್ಳದೆ, ನಾನಾಯ್ತು, ನಮ್ ಕೆಲಸ ಆಯ್ತು. ಚುನಾವಣೆ ನಡೆಯೋದು ಯಾಕೆ, ಮತ ಹಾಕೋದು ಯಾಕೆ, ಜನರಿಗೆ ಅವರ ಒಂದು ನಿರೀಕ್ಷೆ ತಕ್ಕಂತೆ ಅಭಿವೃದ್ಧಿ ಕಾರ್ಯಗಳು ಆಗ್ಬೇಕು ಅಂತ ನಿರೀಕ್ಷೆಯನ್ನ ಮಾಡ್ತಾರೆ. ಅದು ಆ ಲೆಕ್ಕದಲ್ಲಿ ಕಳೆದ 5-10 ವರ್ಷಗಳಲ್ಲಿ ಪೂಜ್ಯ ಮೋದಿಜಿಯವರ ಆಶೀರ್ವಾದ, ಸನ್ಮಾನಿಸಿದ ಯಡಿಯೂರಪ್ಪ ಸಾಹೇಬರ ಹಾರೈಕೆ, ಬಿಜೆಪಿ ಸರ್ಕಾರದ ನೇತೃತ್ವ, ಸಾಕಷ್ಟು ಒಳ್ಳೆ ಕಾರ್ಯಗಳನ್ನ ಮಾಡಿದೀವಿ. ಹಾಗಾಗಿ ಅಕೌಂಟಬಿಲಿಟಿ, ಅಕೌಂಟ್ ಕೊಡಬೇಕಾಗಿರೋದು ನಾನು ಮತದಾರಿಗೆ ಮಾತ್ರ. ಯಾರೋ ಬೀದಿಲಿ ಹೋಗೋ ಮಾತಾಡುವಂತ ಕೊಡುವಂತ ಅವಶ್ಯಕತೆ ಇಲ್ಲ. ಹಾಗಾಗಿ ನಂಗೆ ವಿಶ್ವಾಸ ಇದೆ, ಮತದಾರರಿಗೆ ನನ್ನ ಒಂದು ಶ್ವೇತಪತ್ರದ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯವನ್ನ ಪಟ್ಟಿಯನ್ನ ಮಾಡಿಕೊಂಡು ಪ್ರತಿ ಮನಮನೆಗೂ ಕೂಡ ತಲುಪುವಂತ ಕಾರ್ಯ ಮಾಡಿದೀವಿ. ವಿಶ್ವಾಸ ಇದೆ. ವಿಶೇಷವಾಗಿ ಈ ಬಾರಿ ನಡೀತಿರುವಂತಹ ಚುನಾವಣೆ ಯಾವುದೋ ಒಂದು ಭಾಗ್ಯ ಈ ಭಾಗ್ಯಕ್ಕೆ ಸಂಬಂಧಪಟ್ಟಿದ್ದಲ್ಲ. ಇದು ರಾಷ್ಟ್ರದ ಹಿತ ಚಿಂತನೆಯ ಪರವಾಗಿರುವಂತರು, ವಿರುದ್ಧವಾಗಿರುವಂತರು, ಈ ಎರಡೂ ಸಿದ್ಧಾಂತಗಳ ಮಧ್ಯೆ ನಡೀತಿರುವಂತಹ ಒಂದು ಸಂಘರ್ಷದ ಒಂದು ಚುನಾವಣೆ ಇದು. ಹಾಗಾಗಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಷಡ್ಯಂತ್ರವನ್ನ ಮಾಡಿ ಏನಾದ್ರೂ ಮಾಡಿ ಪ್ರಧಾನಮಂತ್ರಿಗಳು ಮೋದಿಜಿಯವರು ಮತ್ತೊಮ್ಮೆ ನೇತೃತ್ವ ವಹಿಸ್ಕೊಳ್ಬಾರ್ದು ಅಂತ ಹೇಳಿ, ದೇಶ ಹಾಳಾದ್ರೂ ಪರವಾಗಿಲ್ಲ, ಮೋದಿಜಿಯವ್ರನ್ನ ಕಟ್ಟಾಕ್ಬೇಕು ಅಂತ ಷಡ್ಯಂತ್ರಗಳು ನಡೀತಾ ಇದೆ. ಹಾಗೆ ಈ ಸಂದರ್ಭದಲ್ಲಿ ಈ ಪವಿತ್ರವಾದಂತಹ ಒಂದು ಸನ್ನಿಧಾನದಲ್ಲಿ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು, ಸಮಾಜ ಮುಖಂಡರುಗಳೆಲ್ಲ ಬಂದು ಮತ್ತೊಮ್ಮೆ ದೇಶದ ನೇತೃತ್ವವನ್ನ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ವಹಿಸ್ಕೊಳ್ಬೇಕು, ದೇಶದ ಒಂದು ಅಭಿವೃದ್ಧಿ ಆಗ್ಬೇಕು, ಭಾರತ ವಿಶ್ವಗುರು ಆಗಿ ಬೆಳೆ ಎತ್ತರಕ್ಕೆ ಮಟ್ಟಿಗೆ ಏರ್ಬೇಕು ಅಂತೇಳಿ ನಾವೆಲ್ಲರೂ ಕೂಡ ಸಂಕಲ್ಪ ಮಾಡಿದ್ವಿ. ಆ ವೀರ ಸೋಮೇಶ್ವರರ ರೇಣುಕರ ಒಂದು ಆಶೀರ್ವಾದದಿಂದ ಮತ್ತೊಮ್ಮೆ ಮೋದಿಜಿಯವರು ಈ ದೇಶದ ನೇತೃತ್ವವನ್ನು ವಹಿಸ್ಕೊಳ್ತಾರೆ ಅನ್ನಲಿಕ್ಕೆ ಎಳ್ಳಷ್ಟು ಕೂಡ ಸಂಶಯ ನಮ್ಗೆ ಯಾರಿಗೂ ಕೂಡ ಇಲ್ಲ.
ಸರ್,
ಸರಿ, ಹಿಂದೆ ಅನೇಕ ತಪ್ಪುಗಳನ್ನ ಒಂದೊಂದು ಚುನಾವಣೆಯಲ್ಲೂ ಕೂಡ ಅನುಭವಗಳು ಬೇರೆ ಬೇರೆ ರೀತಿಯಲ್ಲಿ ಆಗ್ತಿರುತ್ತೆ. ಆ ಹಿಂದಿನ ತಪ್ಪುಗಳ ಅನುಭವಗಳನ್ನು ಇಟ್ಕೊಂಡೇ ಇವತ್ತು ಈ ಬಾರಿ ಸರಿ ಮಾಡಿಕೊಂಡು ತಗೊಂಡಂತ ಕಾರ್ಯ ಇವತ್ತು ಸಂಘಟನೆಯಿಂದ ಆಗಿದೆ. ಮತ್ತೆ ಈ ಬಾರಿ ನಿಮ್ಮ ರಾಘಣ್ಣನೋ ಭೀಮಪ್ಪನೋ ತಿಮ್ಮಪ್ಪನ ನಮ್ಮ ಪ್ರಶ್ನೆ ಅಲ್ಲ. ನಡೀತಿರೋ ಮತದಾರಿ ದೇವರಿಗೆ ಅವ್ರ ಕಣ್ಮುಂದ್ ಕಾಣ್ತಿರೋ ಮೋದಿಜಿಯವ್ರು ಮಾತ್ರ, ಅವ್ರನ್ನ ಕಮಲದವ್ ಮಾತ್ರ, ಅದನ್ನ ನೋಡ್ಕೊಂಡು ಮತ ಹಾಕ್ತಾರೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.